ಹುಟ್ಟು ಬೆಳೆದಿದ್ದ ಊರು ಇವೆಲ್ಲ ಮೊದಲೆಲ್ಲನೂ ನೋಡಿದ್ದೀವಿ. ಮತ್ತು ಈ ಹಳ್ಳಿಯಲ್ಲಿ ಒಂದು ಈ ಥರ ಮಾಡಿದ್ರೆ ಇವಾಗ ಬೆಂಗ್ಳೂರಿಗೆ ಹೋಗಿ ಒಂದು ಮಾರ್ಟಲ್ಲಿ ಖರೀದಿ ಮಾಡೋಕ್ಕೆಲ್ಲ ಆಗಲ್ಲ. ರಿಯಾಯಿತಿ ದರದಲ್ಲಿ ಬೆಂಗಳೂರು ರೇಟ್ ಏನಿದೆ ಅದೇ ರೇಟು ಕೊಡ್ತಾಯಿದ್ದೀವಿ. ಅದಕ್ಕಿಂತ ಹಬ್ಬ ಆಫರಲ್ಲೂ ಕೊಡ್ತಾಯಿದ್ದೀವಿ. ಇವಾಗ ಅದೇ ಭಾಗದಲ್ಲಿ ಮಾಡಬೇಕಂದ್ರೆ ಮೊದಲಿಂದ ನಾನೊಂದು ಟೊಮೊಟೊ ಮಂಡಿ ಮಾಡಿದ್ದೆ, ಎಲ್ಲ ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಏನು ಹೆಚ್ಚು ಕಮ್ಮಿ ಆಗಿತ್ತು. ಮತ್ತೆ ನಾವು ಮಾಡಬೇಕು ಅಂತ ಒಂದು ಇದು ಈ ಭಾಗದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ನಿಮ್ಮ ಚಾನಲ್ ಮುಖಾಂತರ ಮುಳಬಾಗಲ್ ತಾಲೂಕಿನ ನಮ್ಮ ಎಮ್ ಜಿ ಮಾರ್ಕೆಟಿಂದ ಗ್ರಾಹಕರಿಗೆ ಉಗಾದಿ ಶುಭ ಶುಭಾಶಯಗಳು. ಮತ್ತು ಅದೇ ಥರ ರಂಜಾನ್ಗೆ ಅಲ್ಪಸಂಖ್ಯಾತರಿಗೆ ನಿಮ್ಮ ಚಾನಲ್ ಪ್ರಕಾರ ಅವ್ರಿಗೂ ಶುಭಾಶಯಗಳು. ನಮ್ಮದು ಓಪನ್ ಆಗಿ ಎರಡು ತಿಂಗಳಾಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಈ ಏರಿಯಾದಲ್ಲಿ ಯಾವುದು ದೊಡ್ಡದಾಗಿ ಒಂದು ಮಾರ್ಟ್ ಇಲ್ಲದೆ ಇರೋದ್ರಿಂದ ಒಂದು ಮಾರ್ಟ್ ಮಾಡಿದ್ವಿ. ನಾವು ಮೂವತ್ತು ವರ್ಷದಿಂದ ಟೊಮೊಟೊ ಮಾರ್ಕೆಟು ನಡೆಸ್ತಾ ಇದ್ವಿ. ಅದರಿಂದ ಒಳ್ಳೆ ಮಾರ್ಕೆಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಮಾಡಿದ್ದೀವಿ. ಈ ಉಗಾದಿ ಹಬ್ಬಕ್ಕೆ ಏನು ಹಬ್ಬಕ್ಕೆ ಬೇಕೋ ಎಣ್ಣೆ, ಸಕ್ಕರೆ, ಬೇಳೆ, ಬೆಲ್ಲ ಇವೆಲ್ಲ, ಕೆಲವೆಲ್ಲ ಅಕ್ಕಿ ಇವೆಲ್ಲ ಒಳ್ಳೆ ರಿಯಾಯಿತಿ ದರದಲ್ಲಿ ಕೊಡ್ತಾಯಿದ್ದೀವಿ.
ಭಾಗದಲ್ಲಿ ಮಾಡಬೇಕಂದ್ರೆ ಮೊದಲಿಂದ ನಾನೊಂದು ಟೊಮೊಟೊ ಮಂಡಿ ಮಾಡಿದ್ದೆ, ಎಲ್ಲ ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಏನು ಹೆಚ್ಚು ಕಮ್ಮಿ ಆಗಿತ್ತು. ಮತ್ತೆ ನಾವು ಮಾಡಬೇಕು ಅಂತ ಒಂದು ಇದು ಈ ಭಾಗದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ.
ಜನಕ್ಕೆ ಒಳ್ಳೆ
ಜನಕ್ಕೆ ಒಳ್ಳೆ ಇದಾಗಲಿ ಅಂತ ಮಾಡಿದ್ವಿ.
ಒಳ್ಳೆ ಐಟಮ್ ಕೊಡಬೇಕು.
ಹಾಂ, ಒಳ್ಳೆಯದು ಕೊಡಬೇಕು, ಒಂದು ಇದು ಮಾಡಬೇಕು ಅಂತ ಮಾಡಿದ್ದೀವಿ.
ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಚೆನ್ನಾಗಿದೆ, ರೆಸ್ಪಾನ್ಸ್ ಬಂದಿದೆ, ಕಸ್ಟಮರ್ಸ್ ಎಲ್ಲ ಇದ್ದಾರೆ. ಹಾಂ, ಒಳ್ಳೆ ರೆಸ್ಪಾನ್ಸ್ ಇದೆ.
ಬನ್ನಿ ಬನ್ನಿ ಸರ್, ಬನ್ನಿ.
ಹಾಂ ಹ್ಞೂ ಹ್ಞೂ
ಐಟಮ್ ಏನೇನಿದೆ ಅಂತ ತೋರಿಸ್ತಾ ಬನ್ನಿ. ಓಕೆ ಓಕೆ. ಇಲ್ಲಿ ಇಲ್ಲಿ ಏನೇನು ಐಟಮ್?
ಹಾಂ ಹಾಂ ಐಟಮ್ ಎಲ್ಲ ಡ್ರೈ ಫ್ರೂಟ್ಸ್ ಇದೆ. ಎಲ್ಲ ಮಾಲಲ್ಲಿ ಏನು ಸಿಗ್ತದೋ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ವಿಧವಾದ ವಸ್ತುಗಳು, ಮದುವೆಗಾಗ್ಬೋದು, ಒಂದು ಸಮಾರಂಭ ಆಗ್ಬೋದು, ಯಾ ಬೇರೆ ಸಮಾರಂಭಗಳು ಎಲ್ಲದಕ್ಕೂ ಏನು ಬೇಕೋ ಎಲ್ಲ ಸಿಗ್ತವೆ ಒಂದೇ ಕಡೆ. ಒಳ್ಳೆ ರೇಟ್ಗಳಿಗೆ ಸಿಗ್ತವೆ. ಡ್ರೈ ಫ್ರೂಟ್ ಆಗ್ಬೋದು. ಇವಾಗ ಬೆಲ್ಲ ಎಲ್ಲ ಇದೆ, ಒಳ್ಳೆ ನಾಟಿ ಬೆಲ್ಲ. ಹಾಂ, ಇದು ರಾಯಲ್ ಬುಲೆಟ್ ಅಂತ ರೈಸು ಎಲ್ಲ ಡಿಸ್ಪ್ಲೇ ಇರ್ತದೆ, ಎಲ್ಲ ಕಂಪ್ಯೂಟರ್ ಇದೆ ಬಿಲ್ಲು.
ತೊಗರಿಬೇಳೆ ಏನು ಸರ್ ರೇಟಾ?
ತೀರಾ ತೊಟ್ರಿ. ತೊಗರಿಬೇಳೆ ನೂರೈವತ್ತು ರೂಪಾಯಿ.
ಆಫರ್ ರೇಟಾ?
ಕಿಂದ ಬಡ್ಡಿ ದುಡ್ರ
ಆಫರ್ ಆಫರ್
ಆಪರ್ ಆಪರು ತೊಗರಿ ಬೇಳೆದು. ಹಾಂ,
ಹಬ್ಬಕ್ಕೆ ಅಂದ್ಬಿಟ್ಟು ನೋಡಿದ್ರೆ
ಹಬ್ಬಕ್ಕೋಸ್ಕರ ಬಂದು ನೂರೈವತ್ತು ರೂಪಾಯಿ ಹಬ್ಬಕ್ಕೆ ತೊಗರಿಬೇಳೆ ತೂರ್ದಲ್ಲ.
ಒಳ್ಳೆ ಬ್ರ್ಯಾಂಡೆಡ್ ಐಟಮ್.
ಎಲ್ಲ ಬ್ರ್ಯಾಂಡೆಡ್ ಅದು, ಎಲ್ಲ ಓಪನ್ ಆಗಿ ಇದೆಯಲ್ಲ. ಹಾಂ, ಶುಗರು ಜಗ್ಗಿ ಬೆ
ಸಕ್ಕರೆ ಏನು ಏನು ರೇಟ್ ಸರ್?
ಸಕ್ಕರೆ ಮೂವತ್ತೊಂಬತ್ತು ರೂಪಾಯಿ ಶುಗರು. ಇದು ಹಬ್ಬಕ್ಕೆ ಮಾತ್ರ ಮೂವತ್ತೊಂಬತ್ತು ರೂಪಾಯಿ. ಎಲ್ಲ ಹಬ್ಬಕ್ಕೆ ಶ ಇವೆಲ್ಲ ಬಂದು ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ಬಂದು ಅದು ಆಯಿಲ್ಸ್ ಆಗ್ಬೋದು.
ಬ್ರ್ಯಾಂಡೆಡ್ ಐಟಮೇ ಎಲ್ಲ, ಬ್ರ್ಯಾಂಡೆಡ್ ಐಟಮ್.
ಹಾಂ, ಎಲ್ಲ ಬ್ರ್ಯಾಂಡ್ ಎಲ್ಲ ಇದಿಲ್ಲ, ಎಲ್ಲ ಇದು ಇದೆ, ಕಂಪ್ನೀಸು ಇದ್ದಾವೆ. ಹಾಂ,
ಆಯಿಲೆಲ್ಲ ಏನು ರೇಟ್ ಇದೆ?
ಆಯಿಲೆಲ್ಲ ಹಬ್ಬಕ್ಕೆ ನೂರ ಎಂಟು ರೂಪಾಯಿ ಇಲ್ಲೇ ಐತೆ. ಗೋಲ್ಡ್ ವಿನ್ನರು
ನೂರೆಂಟು ರೂಪಾಯಿ.
ನೂರೆಂಟು ರೂಪಾಯಿ. ಹಾಂ, ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಆ ಕಡೆ.
ಎಮ್ ಆರ್ ಪಿ ಎಷ್ಟೇ ಇರಲಿ ಅದರಲ್ಲಿ ಆಫರ್.
ಹಾಂ ಹಾಂ ಟ್ವೆಂಟಿ ಪರ್ಸೆಂಟ್ ಅದು.
ಮತ್ತೇನೇನಿದೆ ಸರ್ ಐಟಮ್?
ಮತ್ತು ಎಲ್ಲ ಕುಕ್ಕರು ಎಲ್ಲ ತಗೊಂಡಿದ್ದಾರೆ ಅವರು, ಕುಕ್ಕರೆಲ್ಲ ತಗೊಂಡಿದ್ದಾರೆ. ಹಾಂ, ಕುಕ್ಕರ್ಸ್ ಎಲ್ಲ ಒಂದು twenty five percent twenty twenty five percent offer ಕೊಡ್ತಾಯಿದ್ದೀವಿ.
ಡಿಸ್ಕೌಂಟು.
ಹಾಂ, discount.
Okay.
T V, fridge, cell ಫೋನ್ಗಳು, ವಾಷಿಂಗ್ ಮಿಷನ್ಸು ಎಲ್ಲ ಬಂದು ಇದ್ದಾವೆ ಒಳ್ಳೆ ರಿಯಾಯಿತಿ ದರದಲ್ಲೇ. ಮತ್ತು ಫೈನಾನ್ಸು ಇದೆ, ಒಂದು ತಿಂಗಳಿಂದ ಫೈನಾನ್ಸು ನಡೀತಾ ಇದೆ.
ಫೈನಾನ್ಸ್.
ಇದುವರೆಗೊಂದು ಅರವತ್ತು ಅರವತ್ತರ ಮೇಲೆ ಬಂದು ಫೈನಾನ್ಸ್ ಹೋಗಿದೆ ಈ ಒಂದು ತಿಂಗಳಲ್ಲಿ. ಒಂದು ತಿಂಗಳಾಯಿತು, ಒಂದು ಅರವತ್ತು ಎಪ್ಪತ್ತುವರೆಗೂ ಹೋಗಿರಬೇಕು ಫೈನಾನ್ಸಲ್ಲಿ ಮಾಡಿಕೊಟ್ಟಿದ್ದೀವಿ.
ಇನ್ ಕೇಸ್ ಅಂದರೆ ಮಾಮೂಲಿಗಿಂತ ಡಿಸ್ಕೌಂಟ್ ಇರುತ್ತೆ.
ಹಾಂ, ಡಿಸ್ ಡಿಸ್ಕೌಂಟ್ ಇದ್ದೇ ಇರ್ತದೆ.
ಅಂದರೆ ಮಾಮೂಲಿ ಆನ್ಲೈನ್ ಪ್ರೈಸ್ಗೆ
ಆನ್ಲೈ ಆನ್ಲೈನ್ ಪ್ರೈಸ್ಗಿದೆ, ಆನ್ಲೈನ್ ಪ್ರೈಸ್ಗಿದೆ
ಈಗ ಸರ್, ಈಗ ನಿಮ್ಮ ಇದರಲ್ಲಿ ಏನೇನು ಐಟ ಐಟಮ್ ಸಿಗ್ತದೆ ಎಲ್ಲ?
ಸರ್. ಮನೆಗೆ ಏನು ಬೇಕೋ ಎಲ್ಲ ಐಟಮು ಸಿಗ್ತವೆ. Home appliances, food item, groceries ಇದೆಯಲ್ಲ, ಗ್ರಾಸ್ರಿ ಆಗ್ಬೋದು, ಇವು ಎಲೆಕ್ಟ್ರಾನಿಕ್ ಐಟಮ್ಮು ಎಲ್ಲ ಬಂದು ಎಲ್ಲ ಸಿಗ್ತವೆ. ಮನೆಗೆ ಏನು ಬೇಕು ಬಂದ ಮೇಲೆ ಎಲ್ಲನೂ ಸಿಗ್ತವೆ. ಮನೆಗೇನು ಸಿಗ್ತವೆ, ಮತ್ತು ಯಾವುದೇ ಮದುವೆ ಸಮಾರಂಭಗಳಿಗೆ
ಈಗ ಮದುವೆ ನಡೆದ್ರೆ ಮದುವೆ ಸಾಮಾನಿಗೆ ಎಲ್ಲ ಸಿಗ್ತದೆ,
ಎಲ್ಲ ಎ ಟು ಜೆಡ್ ಒಂದೇ ಕಡೆ ಸಿಕ್ಕೋದು.
ಪೇಪರಿಂದ ಹಿಡಿದು
ಪೇಪರಿಂದ ನೀರಿಂದ ಹಿಡಿದು ಇಲ್ಲಿಗೆ ಬಂದುಬಿಟ್ರೆ ಇಂಥದ್ದಿದೆ ಇಂಥದ್ದಿಲ್ಲ ಅಂತ ಬೇರೆ ಕಡೆ ಹೋಗಂಗಿಲ್ಲ.
ಯಾವ ಯಾವುದೇ ಸ ಕಾರ್ಯಕ್ರಮಗಳಾಗಲಿ
ತರಕಾರಿ ಒಂದು ಬಿಟ್ಟು ಮಿಕ್ಕಿದ ಎಲ್ಲನೂ ಇಲ್ಲೇ ಸಿಗ್ತದೆ.
ತರಕಾರಿಯಲ್ಲಿ ಇದು ಈರುಳ್ಳಿ ಇಲ್ಲೇ ಸಿಗುತ್ತೆ.
ಹಾಂ, ಈರುಳ್ಳಿ ಎಲ್ಲ ಮಾಮೂಲಿ ಜನರಲ್ ಆಗಿರ್ತದೆ.
ತರಕಾರಿ ಬಿಟ್ಟು ಎಲ್ಲ ಸಿಗತ್ತೆ.
ಪೆರಿಶ್ ಪೆರಿಷಬಲ್ ಗೂಡ್ಸು ತರಕಾರಿ ಮಾತ್ರ ಇರಲ್ಲ. ಮತ್ತು ಇದು ಸ್ಟೇಷ್ನರಿ ಇದೆ, ಸ್ಟೇಷ್ನರಿ ಐಟಮ್ ಇದೆ.
ಮಕ್ಕಳಿಗೆ ಈಗ
ಮಕ್ಕಳಿಗೆ ಸ್ಟೇಷ್ನರಿ ಐಟಮ್ ಎಲ್ಲ ಇದೆ, ಸ್ಕೂಲು ವಿದ್ಯಾರ್ಥಿಗಳಿಗೆ.
Bag, books
bag, books, pencil ಎಲ್ಲ ಸ್ಟೇಷ್ನರಿ ಅಂದರೆ ಸ್ಕೂಲ್ಗೆ ಏನೇನು ಬೇಕೋ ಅಲ್ಲಿ ಅದಿದೆ.
ಎಲ್ಲ ಬರ್ತದೆ ಎಲ್ಲ.
ಬಟ್ಟೆನೂ ಬರ್ತಾಯಿದೆ,
ಹಾಂ ಹಾಂ ಹಾಂ.
ಯೂನಿಫಾರ್ಮ್ಸ್.
ಯೂನಿಫಾರ್ಮ್ಸು, ಶೂಸು ಎಲ್ಲನೂ ಅವ್ರಿಗೆ ಇದಾಗ್ತದೆ. ಇವಾಗ ಇನ್ನೂ ಒಂದು ಹದಿನೈದು ದಿವಸ ಸ್ಕೂಲ್ಸ್ ಎಲ್ಲ ಓಪನ್ ಅಂದ ತಕ್ಷಣ ಅವೆಲ್ಲ ಬಂದು ಬರ್ತವೆ.
ಈಗೆಲ್ಲ ಪಾಪ ಎಲ್ಲ, ಯಾಕಂದರೆ ಸುಮಾರು ಜನ ಮುಳಬಾಲ್ಗೆ ಹೋಗ್ಬೇಕು, ಟೌನ್ಗೆ ಹೋಗ್ಬೇಕು, ಎಲ್ಲ ತಗೊಂಡು
ಮುಳಬಾಲ್ಗೆ ಹೋಗ್ಬೇಕು. ಇಲ್ಲಿ ಹೆಂಗೂ ಟೊಮೊಟೊ ಮಂಡಿ ಇದೆಯಲ್ಲ, ತಾಲೂಕೆಲ್ಲ ಇಲ್ಲಿ ಬಂದು ಹೋಗ್ತಾರಲ್ವ, ಬಂದಾಗ ಹಂಗೆ ಬಂದು ಎಲ್ಲ ಮುಗಿಸ್ಕೊಂಡು ಹೋಗುವಂಥ ಒಂದಿದು.
ಎಲ್ಲ ಈಗ ಈಗ ಈಗೆಲ್ಲ ಎಲ್ಲ ಸಿಗತ್ತೆ ಎಲ್ಲ.
ಹೌದೌದೌದೌದು.
ಹುಟ್ಟು ಬೆಳೆದಿದ್ದ ಊರು ಇವೆಲ್ಲ ಮೊದಲೆಲ್ಲನೂ ನೋಡಿದ್ದೀವಿ. ಮತ್ತು ಈ ಹಳ್ಳಿಯಲ್ಲಿ ಒಂದು ಈ ಥರ ಮಾಡಿದ್ರೆ ಇವಾಗ ಬೆಂಗ್ಳೂರಿಗೆ ಹೋಗಿ ಒಂದು ಮಾರ್ಟಲ್ಲಿ ಖರೀದಿ ಮಾಡೋಕ್ಕೆಲ್ಲ ಆಗಲ್ಲ. ಆದ್ದರಿಂದ ಜನ ಬಂದು ಒಂದು ಹಳ್ಳಿಯಲ್ಲೂ ನಮ್ಮ ಇದರಲ್ಲೂ ಅವರು ಬಂದು ಇಂಥ ಕಡೆ ಒಂದು ಮಾರ್ಟಲ್ಲಿ ಖರೀದಿ ಮಾಡೋಂಥ ಅವಕಾಶ ಅವ್ರಿಗೂ ಸಿಗ್ತದೆ. ಅದರಿಂದ ಒಂದು ಒಳ್ಳೆ ವ್ಯಾಪಾರ ನಡೀತದೆ, ನಮ್ಮ ಉದ್ದೇಶನೂ ಇರ್ತದೆ. ಜನಸಾಮಾನ್ಯರಿಗೂ ಕೂಡ ಬಂದು ಒಂದು ಮಾರ್ಟಲ್ಲಿ ಖರೀದಿ ಮಾಡ್ಬೋದು. ಇವಾಗ ಬೆಂಗಳೂರು ಕೆಲವ್ರಿಗೆಲ್ಲ ಪಾಪ ಮಾ ಮಾರ್ಟೇನು ನೋಡಿರಲ್ಲ ಅಂಥ ಜನನೂ ಇರ್ತಾರೆ, ಅವ್ರಿಗೂ ಒಂದು ಅವಕಾಶ. ಒಳ್ಳೆ ಇವಾಗ ಒಳ್ಳೆ ರಿಯಾಯಿತಿ ದರದಲ್ಲಿ ಬೆಂಗಳೂರು ರೇಟ್ ಏನಿದೆ ಅದೇ ರೇಟು ಕೊಡ್ತಾಯಿದ್ದೀವಿ, ಅದಕ್ಕಿಂತ ಹಬ್ಬ ಆಫರಲ್ಲೂ ಕೊಡ್ತಾಯಿದ್ದೀವಿ. ಇವಾಗ ಅದೇ ಸಾಮಾನ್ಯ
ಈಗ ನಿಮ್ಮಲ್ಲಿ ಹಬ್ಬಗಳಿಗೆಲ್ಲ ಆಫರ್ ಎಲ್ಲ ಇರ್ತಾರೆ ಒಂದ್ಸಲ.
ಸರ್, ಹಬ್ಬ ಪ್ರತಿಯೊಂದು ಹಬ್ಬಕ್ಕೂ ಆಫರ್ ಇದ್ದೇ ಇರ್ತದೆ. ಅದು ಬಿಟ್ಟು ಮಾಮೂಲಾಗಿ ಹೋಲ್ಸೇಲ್ ರೇಟ್ ಇದ್ದೇ ಇರ್ತದೆ ಇಲ್ಲಿ. ಎಲ್ಲ ಮದು ಮದುವೆಗಳಿಗೆ ಇನ್ನೊಂದು ಯಾವುದೇ ಆಗ್ಬೋದು.
ಈಗ ಏನೇ ಟೈಮ್ ತಗೊಂಡ್ರು ಕೂಡ ಎಮ್ ಆರ್ ಪಿ ರೇಟ್ ಇರುತ್ತಾ?
ಇಲ್ಲ, ಎಮ್ ಆರ್ ಪಿ ಯಾವುದೇ ಒಂದು ಐಟಮ್ ಕೂಡ ಎಮ್ ಆರ್ ಪಿನೇ ಇರೋದಿಲ್ಲ ನಮ್ಮಲ್ಲಿ, ಎಲ್ಲನೂ ಡಿಸ್ಕೌಂಟ್ ಇದೆ. ಎಮ್ ಆರ್ ಪಿನ ಕೆಳಗಡೆನೇ ಇರ್ತದೆ, ಎಮ್ ಆರ್ ಪಿ ರೇಟ್ ಯಾವುದೂ ಇರಲ್ಲ. ಇವಾಗ ಅಲ್ಲಿ ನೋಡಿ, ಕುಕ್ಕರ್ ತಗೊಂಡ್ರು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಬಿಸ್ಕೆಟ್ ಟ್ವೆಂಟಿ ಪರ್ಸೆಂಟ್ ಇದೆ, ಸಕ್ಕರೆ ಇಲ್ಲೇ ಬೆಲ್ಲ, ಇದು ಬೆಲ್ಲ ನೋಡಿದ್ರೆ ನಲ್ವತ್ತೊಂಬತ್ತು ರೂಪಾಯಿ ಇದೆ, ಸಕ್ಕರೆ ಮೂವತ್ತೊಂಬತ್ತಿದೆ. ಏನು ಹಬ್ಬಕ್ಕೆ ಆಫರ್ ಇದು.
ಕೆಲವೊಂದು ಜನ
ನೂರೈವತ್ತು ರೂಪಾಯಿ ತೊಗರಿಬೇಳೆ ಇದೆ. ಜನಸ ಜನ ಎಣ್ಣೆ ಬಂದು ಇವಾಗ ಅಡುಗೆ ಎಣ್ಣೆ ನೂರೆಂಟು ರೂಪಾಯಿ ಗೋಲ್ಡ್ ವಿನ್ನರ್ ಕೊಡ್ತಾಯಿದ್ದೀವಿ. ಎಲ್ಲ ಇದ್ದಾವೆ, ಹೇಳ್ತಾ ಹೋದರೆ ಎಲ್ಲೆಲ್ಲೂ ಇದ್ದಾವೆ ಡಿಸ್ಕೌಂಟು, ಆಲ್ಮೋಸ್ಟ್ ಎಲ್ಲ ಡಿಸ್ಕೌಂಟ್ ಇದ್ದಾವೆ. ಇಲ್ಲೇ ಇದ್ದಾವೆ ಸೋಪು ಸರ್ಪ್ಸು ಎಲ್ಲ ಇದ್ದಾವೆ, ಒಳ್ಳೆ ಬ್ರ್ಯಾಂಡೆಡ್. ಇವಾಗ ನೋಡಿ, ನಾಲ್ಕು ಕೆ ಜಿಗೆ ಎರಡು ಕೆ ಜಿ ಮತ್ತು ಒಂದು ಕೆ ಜಿ ಲಿಕ್ವಿಡ್ ಫ್ರೀ. ಅಲ್ಲೇ ಸೋಪ್ ಇದೆ, buy four get one free.
Rice item ಏನೇನು ಸಿಗುತ್ತಾ? ಯಾವ ಯಾವ
Sir rice ಎಲ್ಲನೂ ಸಿಗ್ತದೆ. ಬುಲೆಟ್ ರೈಸ್ ಇದೆ, ಕೇಸರಿ ಕಲಿ ಇದೆ, ಇಂಡಿಯನ್ ಇದೆ, ಬಂದು ಜಿ ಟಿ ಎಸ್ ಇದೆ, ಮತ್ತು ಆಹಾರ ಇದೆ, ಕೋಲಮ್ ಇದೆ, ಹಾಂ ಹಬ್ಬ ಅಂತ ಒಂದು ಅದು ಐಸ್ ಅದಿದೆ, ರೈಸು ನುಚ್ಚಿದೆ, ಬಿರಿಯಾನಿಗಿದೆ, ಬಿರಿಯಾನಿ ರೈಸ್ ಇದೆ, ಎಲ್ಲ ರೈಸ್ಗಳೆಲ್ಲನೂ ಸಿಗ್ತವೆ, ಆಲ್ಮೋಸ್ಟ್ ಎಲ್ಲನೂ ಸಿಗ್ತವೆ.
ಎಲ್ಲ ಐಟಮ್
ಒಟ್ಟಾರೆಯಾಗಿ ಜನಕ್ಕೆ ಏನು ಹೇಳಕ್ಕೆ ಬಯಸ್ತೀರ ಸರ್?
ಸರ್, ಜನಕ್ಕೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಜನ ಇದನ್ನು ಸದುಪಯೋಗ ಪಡಿಸ್ಕೊಂಡು ಇದು ಮಾಡಿ ಎಲ್ಲ ನಮಗೆ ಒಳ್ಳೆ ಒಂದು ಪ್ರೋತ್ಸಾಹ ಕೊಟ್ಟರೆ ನಾವು ಇನ್ನೂ ಒಂದು ಚೆನ್ನಾಗಿ ನಡೆಸ್ಕೊಂಡು ಹೋಗುವಂಥ ಇದು ಮಾಡ್ತೀವಿ. ಇನ್ನೂ ಒಂದು ಕ ರಿಯಾಯಿತಿ ದರದಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಇನ್ನು ಐಟಮ್ ಹೆಚ್ಚಿಗೆ ಹಾಕಿ.
ಏನೋ ಎಲ್ಲ ಈಗ ಆಲ್ಮೋಸ್ಟ್ ಹಾಕಿದ್ದೀವಿ, ಸ್ವಲ್ಪ ಇನ್ನೂ ಬಲ್ಕ್ ಆಗಿ ತಂದು ಅವ್ರಿಗಿನ್ನ ರೇಟು ಕಮ್ಮಿ ಆಗೋ ಥರ ಕೊಡ್ತೀವಿ.
ಈಗ ವಡ್ಡಹಳ್ಳಿ ಮಾರ್ಕೆಟ್.
ಇವಾಗ ಮೊಟ್ಟ ಮೊದಲನೇದಾಗಿ ಒಂದು ಸೂಪರ್ ಮಾರ್ಕೆಟ್ ಅಂದರೆ ಈ ಇದರಲ್ಲಿ ನಮ್ಮ ಇದರಲ್ಲಿ ತಾಲೂಕಲ್ಲೇ ಬಂದು ಒಂದು ದೊಡ್ಡದಾಗಿ ಮಾಡಿರೋದು ಪ್ರೈವೇಟಾಗಿ ನಾವೇ.
ಹೌದು,
ಮಿಕ್ಕಿದ ರಿಲಿಯನ್ಸ್ ಇರ್ತದೆ, ಇದು ಮೋರ್ ಇರ್ತವೆ, ಬಿಗ್ ಬಜಾರು ಎಲ್ಲ ಇರ್ತವೆ. ಏನೋ ಒಂದು ಮಾಡಬೇಕು ಅಂತ ಮಾಡಿದ್ದೀವಿ.
ಎಲ್ಲ
ವಡ್ಡಹಳ್ಳಿ ಮಾರ್ಕೆಟ್ ಬೇರೆ ಸ್ಟೇಟ್ ಅವ್ರಿಗಂತ ಏನು ನೋಡಿಲ್ಲ, ನಮ್ಮ ಜನಕ್ಕೆ, ನಮ್ಮ ತಾಲೂಕು ಜನಕ್ಕೆ ನೋಡಿ ಮಾಡಿರೋದು ಇದು. ಬೇರೆಯವ್ರು ಬರ್ತಾರೆ ಹೋಗ್ತಾರೆ, ಅವರೆಲ್ಲ ತಗೊಳ್ತಾರೆ ಹೋಗ್ತಾರೆ. ಇದು ನಮ್ಮ ಜ ರೈತರಿಗೆ, ನಮ್ಮ ಇವ್ರಿಗೆ ನೋಡ್ಕೊಂಡು ಮಾಡಿರೋದು ಇದು.
ಒಟ್ಟಾರೆ ಹೆಂಗಿದೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ಚೆನ್ನಾಗಿನೇ ಚೆನ್ನಾಗಿದೆ, ಅಭಿವೃದ್ಧಿ ಆಗ್ತಾಯಿದೆ, ದಿನೇ ದಿನೇ ಆಗ್ತಾಯಿದೆ.
ದಿನೇ ದಿನೇ ಅಭಿವೃದ್ಧಿ ಆಗ್ತಾಯಿದೆ.
ಇದು ಒಂದು ಹಳ್ಳಿಯಲ್ಲಿ ಹಳ್ಳಿ ಥರ ಇರೋದು, ಇನ್ವೆಸ್ಟ್ ಮಾಡಿರೋದು ಅಂದರೆ ಇದು ತುಂಬ ಇದು.
ಮುಂದಕ್ಕೀಗ ತರಕಾರಿ ಏನಾರು ಇಡೋ ಚಾನ್ಸಸ್ ಏನಿದೆಯಾ?
ಹಾಂ, ಇಲ್ಲ ತರಕಾರಿನಲ್ಲಿ ನಾನು ಟೊಮಾಟೊ ಮಾರ್ಕೆಟ್ ನಡೆಸ್ತಾ ಇದ್ದವ್ರಲ್ವ ನಾವು ದೊಡ್ಡದಾಗಿ, ಇದರಲ್ಲಿ ತರಕಾರಿ ಏನಿಲ್ಲ.
ಫ್ರೆಶ್ ತರಕಾರಿ ಅಲ್ಲ, ಬೇರೆ ಏನಾದ್ರು ಫ್ರೆಶ್ ತರಕಾರಿ
ಮುಂದ್ಗಡೆ ಇನ್ನು ಫ್ರೂಟ್ಸು ಇವೆಲ್ಲ ಬರ್ತವೆ.
ಫ್ರೂಟ್ಸ್ ಎಲ್ಲ ಮಾಡ್ತಾರೆ.
ಹಾಂ, ಫ್ರೂಟ್ಸ್ ಎಲ್ಲ ಬರ್ತದೆ. ನೆಕ್ಸ್ಟ್ ವೀಕಿಂದನೇ ಫ್ರೂಟ್ಸ್ ಎಲ್ಲ ಬರ್ತದೆ. ಈಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಕೌಂಟ್ರಲ್ಲೆಲ್ಲ ನೋಡಿದ್ರಲ್ಲ, ಆಚೆ ಎಲ್ಲ ಇದು ಮಾಡ್ತಾಯಿದ್ದಾರೆ.
ನಾನು ಹೇಳೋದಂದ್ರೆ ಈಗ ಈಗ ಬೆಂಗಳೂರು ಬೈಪಾಸ್, ಇದು ಬೈಪಾಸ್ ಇದು ಏನು ತಿರುಪತಿ ಅಲ್ಲ, ತಿರುಪತಿ
ಹ್ಞೂ ಇಲ್ಲ ಇಲ್ಲ ಬೆಂಗಳೂರವ್ರು ಇಲ್ಲ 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 ಅವ್ರಿಗೆ ಅವ್ರ ಮೇಲೆ ಕಾನ್ಸೆಪ್ಟ್ ಅಲ್ಲ ಇದು, ನಮ್ಮ ತಾಲೂಕು ಜನಕ್ಕೆ ಕಾನ್ಸೆಪ್ಟ್ ಅಷ್ಟೇ.
ಓಕೆ,
ಹೈವೇದಲ್ಲಿ ಹೋಗೋಂಥ ಬಿಸ್ನೆಸ್ ಬರ್ತದೆ, ಇನ್ನೊಂದು ಇನ್ನೊಂದೊಂದು ಮಾಡಿರೋದಲ್ಲ. ಇದೇನಾದ್ರು ನಮ್ಮ ತಾಲೂಕಿಗೆ, ನಮ್ಮ ತಾಲೂಕು ಜನ ನಂಬಿ, ನಮ್ಮ ತಾಲೂಕು ಇದಕ್ಕೆ ನಾವು ಇಲ್ಲೇ ನಂಬಿ ಬಿಸ್ನೆಸ್ ಆಗ್ತದಂತ ಮಾಡಿರೋದಷ್ಟೇ.
ಅವ್ರಿಗೆ ಒಳ್ಳೆಯದಾಗಲಿ ಅಂತ.
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ, ಒಂದು ಗ್ಲಾಸಿಂದ ನೀರು ಗ್ಲಾಸಿಂದ ಹಿಡಿದು ಮದುವೆ ಮತ್ತು ಯಾವುದೇ ಸಮಾರಂಭಗಳಿಗಾಗ್ಬೋದು, ಸ್ಕೂಲ್ಗಾಗ್ಬೋದು, ಎಲ್ಲ ವಿಧದ ಫಂಕ್ಷನ್ಗಳಿಗೆಲ್ಲ ಎ ಟು ಜೆಡ್ ಇಂಥದ್ದಿದೆ ಇಂಥದ್ದಿಲ್ಲ ಅಂತ ಯಾವುದೇ ಸಮಾರಂಭಗಳು ಬಂದ್ರೂ ನಮ್ಮಲ್ಲಿ ಎಲ್ಲ ವಿಧವಾದಂಥದ್ದನ್ನು ಐಟಮ್ಸು ಸಿಗ್ತದೆ. ಇದನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಗ್ರಾಹಕರು ಸದುಪಯೋಗ ಪಡಿಸ್ಕೋಗೋಕೆ ಅವರೆಲ್ಲ ವಿನಂತಿ.
ಓಕೆ.